ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೇವಲ ಒಂದೇ ಒಂದು ಅಡಿಕೆ ಬೆಟ್ಟ ಜೀವನಕ್ಕೆ ಬಂದಿರೋ ಬೆಟ್ಟದಂಥ ಕಷ್ಟಗಳನ್ನ ಮಂಜಿನಂತೆ ಕರಗಿಸುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಅಡಿಕೆ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗ್ಬಿಟ್ಟಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಊಟ ಆದಮೇಲೆ ಅಡಿಕೆ ಎಲೆ ಸವದ್ರೆ ಜೀರ್ಣಕ್ರಿಯೆಗೂ ಒಳ್ಳೇದು, ಅಲ್ಲದೆ ಶುಭ ಸಮಾರಂಭಗಳಲ್ಲಂತೂ ಅಡಿಕೆ ಇಲ್ಲದೆ ಪೂಜೆ ಅಪೂರ್ಣ ಅಂತಾನೆ ಹೇಳ್ಬೋದು. ಪೂಜೆಗೆ ವೀಳ್ಯದೆಲೆ ಇಟ್ಟಾಗ ಅದ್ರ ಮೇಲೆ ರಾರಾಜಿಸೋದೇ ಅಡಿಕೆ. ಅಡಿಕೆ ಗಣಪತಿ ಸ್ವರೂಪ ಅಂತ ಹೇಳಲಾಗುತ್ತೆ. ಇಂಥ ಅಡಿಕೆ ಜೀವನಕ್ಕೆ ಬಂದಿರೋ ಬೆಟ್ಟದಂಥ ಕಷ್ಟಗಳನ್ನ ಮಂಜಿನಂತೆ ಕರಗಿಸುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳೋದ್ರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಅಡಿಕೆ ರೆಮಿಡಿ ಮಾಡೋದಕ್ಕಿಂತ ಮುಂಚೆ ಶ್ರೀಗಂಧದ ಈ ಚಿಕ್ಕ ರೆಮಿಡಿ ಮಾಡಿ ನೋಡಿ. ಅಡಿಕೆಗೂ ಶ್ರೀಗಂಧಕ್ಕೂ ಲಿಂಕ್ ಇದೆ, ಹಾಗಾಗಿ ಮೊದಲು ಶ್ರೀಗಂಧದ ವಿಷಯವನ್ನ ತಿಳ್ಕೊಳ್ಳೋಣ ಬನ್ನಿ. ಮನೇಲಿ ಕೆಲವು ವಸ್ತುಗಳನ್ನ ಉಪಯೋಗಿಸೋದ್ರಿಂದ ಮನೆಯಲ್ಲಿರುವ ಎಲ್ಲಾ ದೋಷಗಳನ್ನ ನಿವಾರಿಸಿ ಜೀವನದಲ್ಲಿ ಅಪಾರ ಏಳಿಗೆಯನ್ನ ಹೊಂದಬಹುದು, ಯಶಸ್ಸು ಕೀರ್ತಿ ಹೆಚ್ಚು ಮಾಡ್ಕೊಳ್ಬಹುದು, ಆರ್ಥಿಕವಾಗಿ ಮಾನಸಿಕವಾಗಿ ನೆಮ್ಮದಿ ಕಾಣಬಹುದು. ಶ್ರೀಗಂಧದ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಹೌದು, ಇದು ತುಂಬಾ ಕಾಸ್ಟ್ಲಿ. ಶ್ರೀಗಂಧದ ಮರದ ತವರು ಕರ್ನಾಟಕ. ಕನ್ನಡದಲ್ಲಿ ಬೇರೆ ಹೆಸರುಗಳಿಂದ ಶ್ರೀಗಂಧದ ಮರವನ್ನ ಕರೀತಾರೆ. ಗಂಧ, ಚಂದನ, ಶ್ರೀಗಂಧ ಅಂತಾನೂ ಹೇಳಲಾಗುತ್ತೆ. ಈ ಮರಕ್ಕೆ ವಿಶೇಷ ಪರಿಮಳದ ಗುಣ ಇದೆ. ಇತರೆ ಪರಿಮಳ ಬೀರುವ ಮರಗಳಿಗೆ ಹೋಲಿಸಿದ್ರೆ ಶ್ರೀಗಂಧದ ಮರವು ಹಲವು ದಶಕಗಳ ಕಾಲ ತನ್ನ ಪರಿಮಳವನ್ನ ಉಳಿಸ್ಕೊಳ್ಳುತ್ತೆ. ಶ್ರೀಗಂಧದ ಮರ ವಿಶಿಷ್ಟ ರೀತಿಯ ಪರಿಮಳವನ್ನ ಹೊಂದಿದ್ದು ಹಲವು ವಿಧಗಳಲ್ಲಿ ಇದನ್ನ ಬಳಸಲಾಗುತ್ತೆ. ಆಧ್ಯಾತ್ಮದಲ್ಲಂತೂ ಶ್ರೀಗಂಧಕ್ಕೆ ಉನ್ನತವಾದ ಸ್ಥಾನ ಇದೆ. ಶ್ರೀಗಂಧದ ಮರ ಬೆಳೆಸೋದ್ರಿಂದ ಆರ್ಥಿಕ ಅನುಕೂಲಗಳೂ ಇವೆ. ಶ್ರೀಗಂಧವಿಲ್ಲದೆ ದೇವರ ಶೃಂಗಾರ ಪರಿಪೂರ್ಣ ಅಂತ ಪರಿಗಣಿಸಲಾಗೋದಿಲ್ಲ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶ್ರೀಗಂಧದ ತಿಲಕವನ್ನ ಪ್ರತಿದಿನ ಹಚ್ಚಿದ್ರೆ ಮನಸ್ಸಿನಲ್ಲಿ ಶಾಂತಿ, ಸಮಾಧಾನ ನೆಲೆಸಿರತ್ತೆ.
ಯಶಸ್ಸಿನ ಮಾರ್ಗವು ತೆರೆದುಕೊಳ್ಳುತ್ತವೆ. ಶ್ರೀಗಂಧದ ಸರವನ್ನ ಧರಿಸೋದ್ರಿಂದ ಜೀವನದಲ್ಲಿ ಮಂಗಳ ಗ್ರಹದ ದೋಷಗಳು ಹೊರಟು ಹೋಗುತ್ತವೆ. ಮದುವೆ ವಿಳಂಬ ಆಗ್ತಾ ಇರೋರು ಬಿಳಿ ಗಂಧ ಬಳಸಿದ್ರೆ ಮದುವೆ ಸೆಟ್ ಆಗುತ್ತೆ. ಇನ್ನು ಗಂಧದ ಔಷಧೀಯ ಗುಣಗಳು ಅಂತಂದ್ರೆ ಶ್ರೀಗಂಧದ ಎಣ್ಣೆ ಬಕ್ಕತಲೆಗೆ ಹಚ್ಚೋದ್ರಿಂದ ಕೂದಲುದ್ರೋದು ಕಮ್ಮಿ ಆಗುತ್ತೆ. ಶ್ರೀಗಂಧದ ನೀರನ್ನ ಕುಡಿಯೋದ್ರಿಂದ ಆಯಾಸ ಕಡಿಮೆ ಆಗುತ್ತೆ. ಹಾಗೆ ಬಾಯಾರಿಕೆಗೆ ಪರಿಹಾರ ಸಿಗುತ್ತೆ. ಇದರ ಕಷಾಯ ಉರಿಮೂತ್ರದ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ಯಾವುದಕ್ಕೂ ಆರೋಗ್ಯ ಸಮಸ್ಯೆ ಇದ್ದವರು ಶ್ರೀಗಂಧವನ್ನ ಆರೋಗ್ಯದ ದೃಷ್ಟಿಯಿಂದ ಬಳಸೋದಕ್ಕೂ ಮುನ್ನ ವೈದ್ಯರಿಂದ ಸಲಹೆ ಪಡೆದು ಬಳಸೋದು ಸೂಕ್ತ. ಮೊಸರಿನಲ್ಲಿ ಗಂಧ ತೇದು ಹಚ್ಕೊಳ್ಳೋದ್ರಿಂದ ದೇಹದಲ್ಲಿ ತುರಿಕೆ ಸಿಬ್ಬು ಹೋಗುತ್ತೆ. ಶ್ರೀಗಂಧದ ಚಕ್ಕೆಯನ್ನ ಕುದಿಸಿ ನೀರಿನಿಂದ ಸ್ನಾನ ಮಾಡೋದ್ರಿಂದ ಚರ್ಮರೋಗಗಳು ನಿವಾರಣೆಯಾಗುತ್ತವೆ ಅಂತ ಹೇಳಲಾಗುತ್ತೆ. ಇನ್ನು ಆರ್ಥಿಕವಾಗಿ ವ್ಯಾಪಾರದಲ್ಲಿ ವೃದ್ಧಿಯಾಗಬೇಕು, ಮಕ್ಕಳ ವಿದ್ಯಾಭ್ಯಾಸ ಸರಾಗವಾಗಿ ನಡಿಬೇಕು, ಸಾಲದ ತೊಂದರೆ ನಿವಾರಣೆಯಾಗಬೇಕು, ಕೆಲಸ ಸಿಗ್ಬೇಕು ಅನ್ನೋ ಸಮಸ್ಯೆಗಳಿದ್ರೆ ಈ ರೆಮಿಡಿಗೆ ಶ್ರೀಗಂಧ ಪವರ್ಫುಲ್ ವಸ್ತು ಅಂತಂದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಶ್ರೀಗಂಧವನ್ನ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯದ ರೆಮಿಡಿ ಹೇಗೆ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಮ ಜನ್ಮ ದಿನಾಂಕದ ಆಧಾರದ ಮೇಲೆ ತಿಳ್ಕೊಳ್ಬಹುದು. ಮನೆಯಲ್ಲಿ ಉಪಯೋಗಿಸುವಂತಹ ಇನ್ನೊಂದು ವಸ್ತುವಿನ ಬಗ್ಗೆ ನಾವು ನಿಮಗೆ ಹೇಳಲೇಬೇಕು, ಅದುವೇ ವೀಳ್ಯದೆಲೆ. ಇದ್ರ ಬಗ್ಗೆನೂ ತಿಳಿಸ್ಕೊಡ್ತೀವಿ ನೋಡಿ. ಇದರಿಂದ ಕೂಡ ಹಣವನ್ನ ಮ್ಯಾಗ್ನೆಟ್ ಅಂತೆ ಆಕರ್ಷಣೆ ಮಾಡ್ಕೊಳ್ಬಹುದು. ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು ಅದರಲ್ಲಿ ಬಳಸುವಂತಹ ವಸ್ತುಗಳಿಗೆ ವಿಶೇಷ ಮಹತ್ವವಿದೆ. ಪ್ರತಿಯೊಂದು ಪೂಜಾ ಸಾಮಗ್ರಿಯೂ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನ ಹೊಂದಿದೆ. ಅಂತೆಯೇ ಪೂಜೆ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ವೀಳ್ಯದೆಲೆಯೂ ಮುಖ್ಯವಾಗಿದೆ. ಪೂಜೆಯಲ್ಲಿ ವೀಳ್ಯದೆಲೆ ಇಲ್ಲದೆ ಪೂಜೆ ಆರಂಭವಾಗೋದಿಲ್ಲ. ಬಡತನ ನಿವಾರಣೆಯಲ್ಲೂ ವೀಳ್ಯದೆಲೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಹೇಗೆ ತಿಳ್ಕೊಳ್ಳೋಣ ಬನ್ನಿ. ಮಂಗಳವಾರ ಅಥವಾ ಶನಿವಾರ ಹನುಮಂತನಿಗೆ ವೀಳ್ಯದೆಲೆ ಅರ್ಪಿಸೋದ್ರಿಂದ ಬಡತನ, ಸಾಲ ದೂರವಾಗುತ್ತೆ. ಇಪ್ಪತ್ತೊಂದು ವೀಳ್ಯದೆಲೆಯಲ್ಲಿ ರಾಮನಾಮ ಬರೆದು ಮಾಲೆ ಮಾಡಿ ಹನುಮಂತನಿಗೆ ಅರ್ಪಿಸಿದ್ರೆ ಧನಪ್ರಾಪ್ತಿಯಾಗುತ್ತೆ, ಸಾಲದಿಂದ ಮುಕ್ತಿ ಸಿಗುತ್ತೆ. ಹಾಗೆ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿದ್ರೆ ವಾಪಸ್ ಬರುತ್ತೆ. ಈ ಮಾಲೆನ ಮನೆಯ ಮುಖ್ಯದ್ವಾರಕ್ಕೆ ನೇತಾಕೋದ್ರಿಂದ ಯಾವುದೇ ಕೆಟ್ಟ ಶಕ್ತಿಗಳು ಮನೆಗೆ ಪ್ರವೇಶ ಮಾಡೋದಿಲ್ಲ. ಪ್ರತಿ ಶುಕ್ರವಾರದ ದಿನ ವೀಳ್ಯದೆಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ತಿಜೋರಿಯಲ್ಲಿಡೋದ್ರಿಂದ ಧನಾಗಮನ ಹೆಚ್ಚಾಗುತ್ತೆ. ಹಾಗೆ ಪ್ರತಿ ಶುಕ್ರವಾರ ಇದನ್ನ ಬದಲಿಸಬೇಕು.
ಓಂ ಚಿಹ್ನೆಯನ್ನ ವೀಳ್ಯದೆಲೆಯ ಮೇಲೆ ಬರೆದು ಅದನ್ನ ಪರ್ಸ್ ಅಥವಾ ಜೇಬ್ನಲ್ಲಿಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಅಷ್ಟೇ ಅಲ್ಲ, ಆರೋಗ್ಯ ವಿಷಯದಲ್ಲಂತೂ ವೀಳ್ಯದೆಲೆ ಮಹತ್ತರ ಪಾತ್ರವನ್ನ ವಹಿಸುತ್ತೆ. ರಾತ್ರಿ ಸಮಯದಲ್ಲಿ ಚಪಾತಿಯ ಜೊತೆಗೆ ಸ್ವಲ್ಪ ಅನ್ನವನ್ನ ಮನೆಯ ಮುಂದೆ ಇಡಬೇಕು. ಹಸು ಅಥವಾ ನಾಯಿ ಯಾವುದಾದ್ರೂ ಪ್ರಾಣಿಗಳು ಈ ಊಟವನ್ನ ತಿಂದ್ರೆ ನಿಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ, ಮನಸ್ಸಿನಲ್ಲಿ ಅನ್ಕೊಂಡಿರೋದು ನೆರವೇರುತ್ತೆ. ಹಾಗೇನೆ ಇನ್ನು ಅಡಿಕೆ ಬಗ್ಗೆ ಹೇಳಬೇಕಾಗಿಲ್ಲ. ನಾವು ಪ್ರತಿನಿತ್ಯ ಒಂದಿಲ್ಲೊಂದು ವಿಧಾನದಲ್ಲಿ ಅಡಿಕೆಯನ್ನ ಬಳಕೆ ಮಾಡ್ತಾನೆ ಇರ್ತೀವಿ. ಪೂಜೆಗಾದ್ರೂ ಇರಬಹುದು ಅಥವಾ ಸೇವನೆಗಾದ್ರೂ ಇರಬಹುದು. ಐದು ಬುಧವಾರ ಸತತ ಐದು ಅಡಿಕೆ ಬೆಟ್ಟಗಳನ್ನ ಶುದ್ಧ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಗಣೇಶನಿಗೆ ಅರ್ಪಿಸೋದ್ರಿಂದ ಕಷ್ಟಗಳು ದೂರವಾಗುತ್ತವೆ. ಇದನ್ನ ದೇವರ ಮನೆಯಲ್ಲಿರೋ ಗಣೇಶನ ಫೋಟೋ ಎದುರು ಮಾಡಿ. ಜೀವನದಲ್ಲಿ ಬಂದಂತಹ ಬೆಟ್ಟದಂತಹ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ಇಪ್ಪತ್ತೊಂದು ಅಡಿಕೆ ಮಾಲೆ ಮಾಡಿ ಗಣೇಶನ ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಪಿಸಿ. ಹನ್ನೊಂದು ಗಂಟೆ ಬಿಟ್ಟು ಆ ಮಾಲೆ ತೆಗೆದು ತಿಜೋರಿಯಲ್ಲಿಟ್ರೆ ಧನಲಾಭವನ್ನ ಕಾಣಬಹುದು. ಈ ರೆಮಿಡಿನ ನೀವು ಮಾಡಿಕೊಂಡು ರಿಸಲ್ಟ್ನ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳೋದಕ್ಕೆ ಮರಿಬೇಡಿ. ನಾವು ಅಡಿಕೆಗೂ ಶ್ರೀಗಂಧಕ್ಕೂ ಲಿಂಕ್ ಇದೆ ಅಂತ ಹೇಳಿದ್ವಿ. ಗಣೇಶನಿಗೆ ಹಾಕೋ ಅಡಿಕೆ ಹಾರದಲ್ಲಿರೋ ಇಪ್ಪತ್ತೊಂದು ಅಡಿಕೆ ಮೇಲೂ ಒಂದೊಂದು ಬೊಟ್ಟು ಶ್ರೀಗಂಧವನ್ನ ಇಟ್ಟು ಗಣೇಶನ ಫೋಟೋಗೆ ಹಾಕ್ ನೋಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲೇ ಶುಭ ಸಮಾಚಾರ ಬರುತ್ತೆ.